Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ನಾವು ಊರಿಗೆ ಹೋಗ್ತಿದ್ದೀವಿ. ಯಾಕೆ ಅಂತ ಅಂದರೆ ನಮ್ಮ ಪಾಪುಗೆ ಏಯ್ತ್ ಮಂತ್ ಕಂಪ್ಲೀಟಾಗಿ ನೈನ್ತ್ ಮಂತ್ ಇವಾಗ ಸ್ಟಾರ್ಟಿಂಗ್. ಅವನಿಗೆ ಮುಡಿ ಕೊಡೋದಿತ್ತು ನಮ್ಮ ಮನೆ ದೇವ್ರಿಗೆ. ಸೊ ಹಾಗಾಗಿ ನಾವು ಊರಿಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಸಕ್ಕತ್ತಾಗಿದೆ ಹೇರ್ಸು, ಇಷ್ಟೊಂದು ಉದ್ದ ಇದೆ. ಇವಾಗ ಅದನ್ನು ದೇವರಿಗೆ ಕೊಡೋಣ ಅಂತ ಹೋಗ್ತಿದ್ವಿ. ಆ್ಯಕ್ಚುಲಿ ನೈನ್ತ್ ಮಂತ್ ಕಂಪ್ಲೀಟ್ ಆಗೋಷ್ಟ್ರೊಳಗಡೆ ಹೋಗಿದ್ರೆ ನಡೀತಿತ್ತು, ಬಟ್ ಅವನಿಗೆ ತುಂಬ ಉದ್ದ ಇದೆ ಅಲ್ವಾ ಕೂದಲು, ಹಾಗಾಗಿ ಅವನಿಗೆ ಹಿಂಸೆ ಆಗ್ತಿತ್ತು ಸ್ವಲ್ಪ. ಸೊ ಬೇಗ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಇವಾಗ ಟ್ರೈನಲ್ಲಿ ಹೋಗ್ತಿದ್ದೀವಿ. ನಮ್ಮೂರಿಂದ ಹೊರಗಡೆ ಇದ್ದು ನಾವು ಎಷ್ಟೇ ದುಡಿತಿದ್ದೀವಿ ಅಂತ ಅಂದ್ರೂ ನಮ್ಮೂರೇ ನಮಗೆ ಬೆಸ್ಟು ಅಲ್ವಾ. ಅಲ್ಲಿಗೆ ಹೋಗೋದು ಅಂದ್ರೇ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆ ನೇಚರು ಅದೆಲ್ಲ ನೋಡ್ತಿದ್ರೆ ಅಲ್ಲೇ ಇದ್ಬಿಡೋಣ ಅನ್ನೋ ಫೀಲ್ ಆಗುತ್ತೆ. ನಮ್ಮೂರಿಗೆ ಬಂದ್ವಿ. ಇಲ್ಲಿ ನಮ್ಮನೆ ಹತ್ರ ಒಂದು ದೇವಸ್ಥಾನದಲ್ಲಿ ಒಂದು ಸಿಂಪಲಾಗಿ ಪೂಜೆ ಇತ್ತು, ಅಲ್ಲೇ ಊಟಕ್ಕೆ ಹೇಳಿದ್ರು. ಸೊ ಅಲ್ಲಿ ಹೋಗೋಣ ಅಂತ ಇವಾಗ ಎಲ್ಲರೂ ರೆಡಿ ಆಗ್ತಿದ್ದೀವಿ.
ನಾನು ಕೂತ್ಕೊತೀನಿ.
ಇಲ್ಲಿ ನೋಡ್ ಕುತ್ಕೊಳ್ವಂತೆ. ಇಲ್ಲಿ ಚಿನ್ನಿ, ನಾವಿವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಹೇಳು?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ?
ಜಿಜುವಳಿಕೆ.
ಜಿಜ್ಜಿ ಮಾಡೋದಕ್ಕೆ ಹೋಗ್ತಿದ್ದೀವಾ? ನಾವಿವಾಗ ಎಲ್ಲಿಗೆ ಬಂದಿದ್ದೀವಿ ಹೇಳು? ಹಾಂ,
ರಾಘವೇಂದ್ರ ಸ್ವಾಮಿ.
ರಾಘವೇಂದ್ರ ಸ್ವಾಮಿಗೆ ನೋಡೋಕೆ ಹೋಗ್ತಿದ್ದೀವಾ? ಇಲ್ಲ ಬಂಗಾರಿ, ನಾವು ಎಲ್ಲಿಗೆ ಬಂದಿದ್ದೀವಿ ಹೇಳು ಅಂತ. ಇದು ಯಾವ ಊರು ಇದು?
ಇದು ಬೆಳಗಾಂ.
ಹಳೆ ಬೀಡಲ್ವೇನೋ?
ಅಳಿಬೀಡು.
ಹಳೆ ಬೀಡು. ನೀ ಯಾರು ನೋಡೋಕೆ ಬಂದೆ ಹಳೆ ಬೀಡಲ್ಲಿ?
ಅಜ್ಜಿ ನೋಡಕ್ಕೆ.
ಅಜ್ಜಿ, ಆಮೇಲೆ
ಆಮೇಲೆ ಡೇಟ ನೋಡಕ್ಕೆ.
ಜೈತತ್ರ ನೋಡೋಕೆ ಬಂದ. ಇದು ಗಾಯ್ಸ್, ನಾನು ಇವಾಗ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮನೆ ದೇವ್ರ ಹತ್ರ ಬಂದ್ವಿ. ಇದು ಇರೋದು ಪುಷ್ಪಗಿರಿ ಬೆಟ್ಟ ಅಂತ. ಹಳೆಬೀಡಿಂದ ಒಂದು ಟೂ ಟು ತ್ರೀ ಕಿಲೋಮೀಟರ್ ಆಗ್ಬೋದು ಅಷ್ಟೇ. ನಾವಿವಾಗ ದೇವಸ್ಥಾನದ ಹತ್ರ ಬಂದು ಗಂಗೆ ಪೂಜೆ ಎಲ್ಲ ಮುಗಿಸಿ, ಹಾಗೆಯೇ ನಮ್ಮ ಪಾಪುಗೆ ಮುಡಿ ಕೊಡೋ ಶಾಸ್ತ್ರ ಎಲ್ಲ ಮುಗಿಸಿ ಬಂದ್ವಿ. ಅದನ್ನು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲರೂ ಬೇರೆ ಬೇರೆ ಕೆಲಸದಲ್ಲಿ ಅಂತ ಬ್ಯುಸಿ ಇದ್ದರು. ಸೊ ವೀಡಿಯೋ ಮಾಡೋಕ್ಕೂ ಯಾರೂ ಸಿಗಲಿಲ್ಲ. ಸೊ ಅದನ್ನು ನಾನು ವೀಡಿಯೋ ಮಾಡಿಲ್ಲ.
ಹಾಯ್ ಮಾಡಿ ಇಬ್ರು, ಹಾಯ್ ಮಾಡಿ. ಹಾಯ್
ಹಂಗಲ್ಲ ವ್ಲಾಗ್ ಮಾಡೋದು ಹಿಂಗೆ.
ಮಾಡ್ತೀನಲ್ಲ, ಫಸ್ಟ್ ಹಾಯ್ ಮಾಡಿ.
Hi hi everyone, hi everyone. ಚಿನ್ನಿ ಎಲ್ಲ ಮನೆ ಕೂದಲಲ್ಲಿ ಎಲ್ಲಿ ಕೂದಲು ಹಿಡ್ಕಂತ ಇದ್ದಾನೆ, ಕೂದಲು ಸಿಗ್ತಲ್ಲ.
<laughs>
ನಮ್ಮಲ್ಲಿ ಮುಡಿ ಕೊಡೋ ಪದ್ಧತಿ ಹೇಗಿದೆ ಅಂತ ಅಂದರೆ, ಇವಾಗ ಗಂಗೆ ಪೂಜೆ ಎಲ್ಲ ಮುಗಿಸಿ ಪಾಪುದು ಮುಡಿ ಎಲ್ಲ ತೆಗೆಸ್ಬಿಟ್ಟು ಅಲ್ಲೇ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ, ಹಾಗೆ ನಾವು ಫ್ಯಾಮಿಲಿ ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ಇರ್ತಾರಲ್ಲ ಅವರನ್ನು ಕರೆದಿರ್ತೀವಿ. ಎಲ್ಲರೂ ದೇವಸ್ಥಾನದ ಸನ್ನಿಧಿಯಲ್ಲೇ ದೇವರಿಗೆ ಅಂತಲೇ ಎಲ್ಲ ನೈವೇದ್ಯಕ್ಕೆ ಇಲ್ಲೇ ಪ್ರಿಪೇರ್ ಮಾಡ್ತೀವಿ. ಅಡುಗೆ ಎಲ್ಲ ಇಲ್ಲೇ ಮಾಡೋದು. ನಾವು ಏನು ಮಾಡ್ತೀವಿ, ಒಬ್ಬಟ್ಟಾಗಿರ್ಬೋದು, ಅನ್ನ ಸಾಂಬಾರು ಏನೇ ಆಗಿರ್ಬೋದು, ಎಲ್ಲದನ್ನು ಇಲ್ಲೇ ಮಾಡಿ ಆಮೇಲೆ ಫಸ್ಟು ಬಾಳೆ ಎಲೆ ಮೇಲೆ ದೇವರಿಗೆ ನೈವೇದ್ಯಕ್ಕೆ ಎಲ್ಲದನ್ನು ನಾವು ಮಾಡಿರೋ ಅಡುಗೆನೆಲ್ಲ ಇಟ್ಬಿಟ್ಟು, ಹಾಗೆಯೇ ನಮ್ಮ ಪಾಪುನೂ ಕರ್ಕೊಂಡು ಹೋಗಿ ಅವನಿಗೂ ದರ್ಶನ ಮಾಡಿಸ್ಕೊಂಡು ದೇವರಿಗೆ ನೈವೇದ್ಯನ ಮಾಡಿಕೊಂಡು ಬೇಡಿಕೊಂಡು ಆಮೇಲೆ ಬಂದು ಮತ್ತೆ ನಾವು ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ಇದು ನಮ್ಮಲ್ಲಿರೋ ಪದ್ಧತಿ. ಸೊ ಹಾಗೆಯೇ ಇವಾಗ ನಾವು ದೇವರಿಗೇ ನೈವೇದ್ಯಕ್ಕೆ ಅಂತ ತೊಗೊಂಡು ಹೋಗ್ತಿದ್ದೀವಿ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪಾರ್ವತಮ್ಮ ದೇವಸ್ಥಾನ ಎರಡೂ ಇದೆ. ಮೊದಲಿಗೆ ನಾವು ಮಲ್ಲಿಕಾರ್ಜುನ ಸ್ವಾಮಿ ಅವ್ರಿಗೆ ದೇವ್ ನೈವೇದ್ಯನ ತೊಗೊಂಡೋಗಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ನೈವೇದ್ಯ ಮಾಡಿ, ಆಮೇಲೆ ನೆಕ್ಸ್ಟು ಮತ್ತೆ ಪಾರ್ವತಮ್ಮ ದೇವಸ್ಥಾನಕ್ಕೂ ಹೋಗಿ ಅಲ್ಲೂ ಪೂಜೆ ಎಲ್ಲ ಮುಗಿಸಿ ನೈವೇದ್ಯ ಎಲ್ಲ ಮಾಡಿಕೊಂಡು ಬಂದ್ವಿ. ಇಲ್ಲಿ ದೇವಸ್ಥಾನಗಳಲ್ಲೆಲ್ಲ ಶಿಲ್ಪಕಲೆ ಆಗಿರ್ಬೋದು, ಇವಾಗ ಕೆತ್ತನೆಗಳೆಲ್ಲ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ ಅಂದರೆ, ನೀವೆಲ್ಲ ಹಳೇಬೀಡು ದೇವಸ್ಥಾನ, ಬೇಲೂರು ದೇವಸ್ಥಾನ ಎಲ್ಲ ನೋಡಿರ್ತೀರ. ಸಿಮಿಲರ್ ಆಗಿ ಅದೇ ಥರ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಇರೋ ದೇವಸ್ಥಾನಗಳೆಲ್ಲ ಅದೇ ಥರ ಕೆತ್ತನೆಗಳನ್ನ ಮಾಡಿದ್ದಾರೆ. ಈ ಪುಷ್ಪಗಿರಿ ಸಂಸ್ಥಾನವೂ ಅಷ್ಟೇ ಇವಾಗ ಇನ್ನೂ ತುಂಬ ಇಂಪ್ರೂವ್ ಆಗಿದೆ, ಮುಂಚೆಗಿಂತನೂ ಸಖತ್ತಾಗೇ ಇಂಪ್ರೂವ್ ಆಗಿದೆ. ಇವತ್ತಂತೂ ದೇವಸ್ಥಾನದಲ್ಲಿ ತುಂಬ ಅಂದರೆ ತುಂಬ ಜನಗಳಿದ್ದರು. ನಮ್ಮ ದರ್ಶನ ಮಾಡೋಕ್ಕೇ ತುಂಬ ಕಷ್ಟ ಆಗ್ತಿತ್ತು, ಅಷ್ಟೊಂದು ಜನ ಇದ್ದರು. ಯಾಕೆ ಅಂದರೆ ಇವತ್ತು ಸಂಡೇ ಬೇರೆ ಆಗಿತ್ತು, ಮತ್ತು ಒಂದು ಐದರಿಂದ ಆರು ಪಾಪುಗಳದ್ದು ಮುಡಿ ಕೊಡೋದು ಬೇರೆ ಇತ್ತು. ಸೊ ನಮಗೆ ಅಡುಗೆ ಮಾಡೋಕ್ಕೂ ಅಷ್ಟೇ ಜಾಗನೂ ಸಿಕ್ಕಿರಲಿಲ್ಲ. ಫುಲ್ಲು ಇವಾಗ ದೇವಸ್ಥಾನ ಇಲ್ಲಿದೆ ನೋಡಿ, ಇಲ್ಲಿಂದ ತುಂಬ ಅಂದರೆ ತುಂಬ ಕೆಳಗಡೆ ಒಂದು ಸ್ವಲ್ಪ ದೂರದಲ್ಲಿ ಹೋಗಿ ಅಲ್ಲಿ ಇವಾಗ ಒಂದು ಏನೋ ಸಮುದಾಯ ಭವನ ಥರ ಏನೋ ಮಾಡ್ತಿದ್ದಾರೆ. ಅದು ಆ್ಯಕ್ಚುಲಿ ನಾಳೆ ಇನಾಗ್ರೇಷನ್ ಇತ್ತು. ಸೊ ನಾವು ಅಲ್ಲಿ ಇವಾಗ ಅಡುಗೆ ಎಲ್ಲ ಮಾಡಿದ್ವಿ, ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಬರಬೇಕು.
ಎಲ್ಲಿದ್ದೀರಾ ಬನ್ನಿ ಅನ್ನೋದೆ. ಇವ್ರು ಲಾಗ್ ಮಾಡಕ್ ವಿಡಿಯೋ ಮಾಡ್ತವ್ರೆ. ಹೆಲ್ಪರ್ ಯೂಟ್ಯೂಬಿಗೆ ಹಾಕ್ತಾ ಜೊತೆ.
ಯಾರಪ್ಪ ಯೂಟ್ಯೂಬರು? ನಾನು ಒಂದ್ ವಿಡಿಯೋ ನೋಡಿದ್ದೆ, ಅಭಿ ಕಳ್ಸಿದ್ದ ಒಂದ್ಸಲ.
ಹೌದಾ? ಈ ಈ ತರ ನಾವೇ ಮಾಡೋದಂದ್ರೆ ಆಗಲ್ಲ. ಅದು
ಕಾಂಚನಕ್ಕ ಸ್ಮೈಲ್. ಯಾರು ಇಲ್ಲ.
ನೋಡಿ, ಇವಾಗ ಎಲ್ಲ ಕೆಲಸ ಮುಗ್ದು ನಾವು ಕಸ ಹೊಡಿತಿದೀವಿ.
ಸ್ಮೈಲ್.
ನೋಡಿ.
ಲೈ.
ನೋಡಲ್ಲಿ ಒಂದೊಂದೊಂದು ಫೋಟೋ ತಿಕ್ಕಳೆ.
ಕಾಂಚನಕ್ಕ ಅವ್ರ ಹಸ್ಬೆಂಡು, ಮಗ, ಅವ್ರ ಮಾವ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಕಾಂಚನಕ್ಕ ಪೀಸ್ ಕೆಲಸ ಬೇಕಾ? <laughs> ಅಭಿಯಣ್ಣ ಸುಸ್ತಾಗೋಯ್ತು. ನಾವಿವಾಗ ನಾವಿವಾಗ ಪುಷ್ಪಗಿರಿ ಬೆಟ್ಟದಲ್ಲಿ ಇದ್ದೀವಿ. So this is the view. ಇವ್ರ ಹೆಸರು Sanjana and this is Kanchana, this is Bhavani, this is Chandana.
Chandana.
ನನ್ನ.
ಫ್ರೆಂಡ್ಸ್, ಫೈನಲಿ ಎಲ್ಲದನ್ನು ಮುಗೀತು. ಆಲ್ಮೋಸ್ಟು ಟೈಮು ಇವಾಗ ಫೋರ್ ತರ್ಟಿ ಏನೋ ಆಗಿತ್ತು. ಸೊ ಒಂದು ಸಲ ಹಾಗೇ ಒಂದು ರೌಂಡು ಹೋಗಿ ಬರೋಣ ಎಲ್ಲ ಕಡೆ ಅಂತ ಅಂದ್ಕೊಂಡ್ವಿ. ಅಂದ್ಕೊಂಡು ಎಲ್ಲರೂ ಬಂದ್ವಿ. ಇವತ್ತಿನ ವ್ಲಾಗ್ ಅಂತೂ ನಾನು ಮಾಡಿಲ್ಲ, ಅಂಜುನೇ ಮಾಡಿದ್ದು. ನನಗಂತೂ ಫೋನ್ ಮುಟ್ಟೋಕ್ಕೂ ಟೈಮ್ ಇರಲಿಲ್ಲ. ಮಾರ್ನಿಂಗ್ ತ್ರೀ ಓ ಕ್ಲಾಕೇ ಎದ್ದಿದ್ದು, ಇಷ್ಟೊತ್ತಾಯಿತು ಕೆಲಸ ಎಲ್ಲ ಮುಗಿಸೋ ಅಷ್ಟರೊಳಗಡೆ. ತುಂಬ ಸುಸ್ತು ಆಗಿತ್ತು, ನನಗೆ ಟೈಮು ಸಿಗಲಿಲ್ಲ ಫೋನ್ ಹಿಡಿಯೋದಕ್ಕೆ. ಸೊ ಅವಳೇ ಇವತ್ತಿನ ವ್ಲಾಗ್ ಎಲ್ಲ ಮಾಡಿರೋದು. ನೋಡಿ, ಇದು ನಮ್ಮ ಪುಷ್ಪಗಿರಿ ಸಂಸ್ಥಾನ ಇವಾಗ ಹೇಗಾಗಿದೆ ಅಂತ ಸಖತ್ತಾಗಿದೆ. ನಾನು ಇನ್ನೊಂದು ಸಲ ಫ್ರೀಯಾಗಿ ಇದ್ದಾಗ ಆ ಕಡೆ ಹೋದರೆ ನಿಮಗೆ ಕಂಪ್ಲೀಟ್ ವೀಡಿಯೋನ ಮಾಡ್ತೀನಿ. ಅಲ್ಲಿನ ದೇವಸ್ಥಾನ ಆಗಿರ್ಬೋದು ಮತ್ತು ನೇಚರ್ ಆಗಿರ್ಬೋದು, ಒಂದು ಮಠನೂ ಇದೆ ಅಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸೊ ಅದನ್ನು ನಾನು ನೆಕ್ಸ್ಟ್ ಟೈಮು ಒಂದು ವ್ಲಾಗ್ನ ಮಾಡಿದಾಗ ಕಂಪ್ಲೀಟ್ ವಿಡಿಯೋನ ಹಾಕ್ತೀನಿ. ಇವತ್ತಿನ ದಿನ ಅಂತೂ ತುಂಬ ಕೆಲಸ ಮಾಡಿ ಸುಸ್ತಾಗಿದ್ರು, ಖುಷಿ ಖುಷಿಯಾಗಿ ಕಳೆದ್ವಿ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಥರ ಎಲ್ಲರೂ ಅವಾಗವಾಗ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಮಾಡಿ ಎಲ್ಲ ಫ್ಯಾಮಿಲಿನೂ ಒಟ್ಟಾಗಿ ಸೇರಿ ನಾವೇ ಎಲ್ಲ ಕೆಲಸಗಳನ್ನು ಹಂಚ್ಕೊಂಡು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಮ್ಮ ಸಂಬಂಧನೂ ಇನ್ನೂ ಗಟ್ಟಿಯಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವ್ಲಾಗು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ಲೈಕನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನಮ್ಮ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ stay watching my YouTube channel. Thank you, bye.